ಆದರೆ ಹೋಗ್ತಾ ಹೋಗ್ತಾ ಎಲ್ಲೋ ಒಂದು ದಿನ ನನ್ನ ಪ್ರೊಡ್ಯೂಸರ್ ಅವ್ರಿಗದು ಗೊತ್ತಿತ್ತು, ನಾನೊಂದು ದೊಡ್ಡ ಆ್ಯಕ್ಟ್ರನ್ನ ಆ ರೋಲಿಗೆ ಫಿಟ್ ಮಾಡಿ ಆ ರೋಲ್ ದೊಡ್ಡ ಆ್ಯಕ್ಟ್ರ್ ಮಾಡಬೇಕು. ಅವ್ರು ಸುಮ್ಮನೆ ಟ್ರೈ ಮಾಡ್ತಾ ಇರ್ತಾರೆ ನಮ್ಮ ಪ್ರೊಡ್ಯೂಸರ್ ಅನಿಲ್ ಶೆಟ್ಟಿ ಅಂತ. ಅವ್ರು ಹೇಳಿದ್ರು, ಸುನೀಲ್ ಶೆಟ್ಟಿ ನಿಂಗೆ ಮೀಟ್ ಆಗ್ತೀನಿ ನೀನು, ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಮುಂಬೈ ಹೋಗ್ಬಿಟ್ಟು ಮೀಟ್ ಆಗು ನೀನು ಅಂತ. ನನಗೊತ್ತು ಹೆವಿ ಜ್ವರ ಇತ್ತು, ಒಂದು ತಲೆಯಲ್ಲಿತ್ತು ಹಾಗೆಲ್ಲ ನನಗೆ ಪ್ರೊಫೆಷ್ನಲ್ ಹೋಗೋದು ಹಿಂಗೆ ಹೋದರೆ ಹಿಂಗೆ ಒಪ್ಕೋತಾರೆ ಅಂತ ಇತ್ತು. ಬಟ್ ಅವ್ರನ್ನ ಮೀಟ್ ಆಗೋದಕ್ಕಾಗುತ್ತಲ್ವ, ಒಂದು ಫೋಟೋನಾದರೂ ಸಿಗುತ್ತೆ ಅಂತ ಸುಮ್ಮನೆ ಹೋದೆ ನಾನು. ಬಟ್ ಅವರು ಎಷ್ಟು ಡೌನ್ ಟು ಅರ್ತ್ ಅಂತಂದರೆ, ಅವ್ರಿಗೆ ಸಿನಿಮಾ ವಿಷಯ ಅಂತಲೇ ಗೊತ್ತಿರಲಿಲ್ಲ. ಫಸ್ಟ್ ಹೇಳಿದ್ರು, ಇಲ್ಲ ಇಲ್ಲ ನಾನು ಆ ಥರ ಸಣ್ಣದೆಲ್ಲ ಅಂದರೆ ಹದಿನೈದು ನಿಮಿಷ ಈ ಥರ ಎಲ್ಲ ಕ್ಯಾರೆಕ್ಟರ್ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ನಾನು ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡ ಕ್ಯಾರೆಕ್ಟರ್ ಮಾಡೋಣ ಅಂತ ಪ್ಲ್ಯಾನಲ್ಲಿ ಇರೋದು ಅಂತ ಹೇಳಿದ್ರು. ಬಟ್ ಅದಾಗಲೂ ಏನೋ ಒಂದು ಮೂಡಲ್ಲಿ ಕೇಳಿದ್ರು, ಏನು ನಿನ್ನ ಸಬ್ಜೆಕ್ಟು ಅಂತ. ಸಬ್ಜೆಕ್ಟ್ ಹೇಳಿದೆ ನಾನು. ಆವಾಗ ಅವ್ರಿಗೆ ಖುಷಿ ಆಯಿತು, because ಅವ್ರ ಊರು, ಅವ್ರಿಗೆ ತುಳು ಅದೆಲ್ಲ ತುಂಬ ಸಖತ್ ಪ್ರೀತಿ. ಆವಾಗ ಅವರೊಂದು ಹಾಂ ಈ ಥರ ಎಲ್ಲ ಲೈನ್ ಬರ್ಕೊಂಡಿದೀಯ, ಚೆನ್ನಾಗಿದೆ, ನಂದೇನು ಲೈನ್ ಹೇಳು ನೀನು ಅಂತ ಹೇಳಿದ್ರು. ಆವಾಗ ನನಗೆ ಅರ್ಥ ಆಯ್ತು ಇದು ಇಷ್ಟ ಆಗಿದೆ ಅವರಿಗೆ. ಸುಮ್ಮನೆ ನಾನು ಒಂದೆರಡು ನಿಮಿಷದಲ್ಲಿ ಹೇಳೋದಕ್ಕಿಂತ ಅವ್ರಿಗೆ ಹೇಳಿದೆ, ನಿಮ್ಮ ಲೈನ್ನ ನಾನು ಒಂದು ಎರಡು ದಿನದಲ್ಲಿ ಹೇಳ್ತೀನಿ ಅಂತ. ಆಯಿತು ಅಂದ್ರೆ ಅವ್ರ ನಂಬರೇ ಕೊಟ್ಟರು ನನಗೆ, ನೀನು ನನಗೆ ಫೋನ್ ಮಾಡು ಅಂತ. ನಾನು ಹೋಗಿ ಮತ್ತೆ ಟೀಮೆಲ್ಲ ಕೂತು ಸುನೀಲ್ ಶೆಟ್ಟಿ ಅವರು ಅಂತಲೇ ತಲೆಯಲ್ಲಿ ಇಟ್ಕೊಂಡು ಅದನ್ನು ಮತ್ತೆ ರೀಕರೆಕ್ಟ್ ಮಾಡಿಕೊಂಡೆ. ಅವ್ರಿಗೆ ಹೇಳಿದೆ ನಿಮ್ದು ಹಿಂಗೆ ಹಿಂಗೆ ಬರುತ್ತೆ ಅಂತ. It was very happy. ಹಾಂ ಹಿಂಗಿದ್ರೆ ನಾನು ಮಾಡ್ತೀನಿ, because ಇದು ಅವ್ರಿಗೆ ಅವ್ರ ಇಮೇಜ್ಗೆ ಹೆಂಗೆ ಪೋಟ್ರೆ ಆಗ್ತೀನಿ ಅನ್ನೋದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಲ್ವಾ. ಸೊ ಇದಾದರೆ ಕರೆಕ್ಟ್ ಇದೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದು ಇದೆ ಇದರಲ್ಲಿ ಅಂತ. ಮತ್ತು ಅವರು ಕೆಲವೊಂದು ಪಾಯಿಂಟ್ಸ್ ಎಲ್ಲ ಹೇಳಿದ್ರು, ಹಾಗೆ ಆಯಿತು. ಅದಾದಮೇಲೆ ನಾನು ಏನು ಲೈಫ್ಗೆ ಅಳವಡ ಅಳವಡಿಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ಇವಾಗ ಯಾವುದು ನಾವು ಸುಮ್ಮನೆ ಲಿಮಿಟೇಷನ್ಸ್ ಹಾಕ್ಕೋಬಾರ್ದು ಅಂತ. Because ನಾವು ಸುನೀಲ್ ಶೆಟ್ಟಿ ಅವರು ಅಂತ ಥಾಟ್ ಬಂದಾಗ ಬರೀಬೇಕಾದ್ರೆ ಏ ಬಿಡ ಬಿಡಿ ಅದು ಬೇಡ ಆ ಥಾಟು ಅಂತ ಅಂದ್ಕೊತಾ ಇದ್ವಿ. ಬಟ್ ಅದು ಆಯಿತು, ನಿಜ ಆಯಿತು.